ಮನೇಲಿ ಎಲ್ಲ ತರಕಾರಿ ಖಾಲಿ ಆಗಿದೆಯಾ ಅಥವಾ ನಿಮಗೆ ತರಕಾರಿ ಸಾಂಬಾರನ್ನ ತಿಂದು ತಿಂದು ಬೇಜಾರಾಗಿದೆಯಾ? ಅಂಥ ಸಂದರ್ಭದಲ್ಲಿ ಮನೇಲಿ ಎರಡೆರಡು ಟೊಮೊಟೊ ಇದ್ದರೆ ಸಾಕು, ಒಂದೊಳ್ಳೆ ತಿಳಿ ಸಾರನ್ನು ಮಾಡ್ಕೋಬೋದು. ಒಬ್ಬಿಟ್ಟು ಸಾಂಬಾರು ಅಂತ ಕರಿತೀವಲ್ಲ, ಅಥವಾ ಕಟ್ಟಿನ ಸಾರು ಅಂತಲೇ ಕೆಲವರು ಕರೀತಾರೆ, ಅದೇ ರೀತಿ ಟೇಸ್ಟ್ ಕೊಡುತ್ತೆ ಈ ಸಾಂಬಾರು. ತುಂಬ ಸಿಂಪಲ್ಲಾಗಿ ಕೇವಲ 5 ನಿಮಿಷದಲ್ಲೇ ರೆಡಿ ಮಾಡ್ಕೊಳ್ಬೋದು. ಬನ್ನಿ ಹಾಗಾದರೆ ಈ ತಿಳಿ ಸಾಂಬಾರನ್ನ ಹೇಗೆ ಮಾಡೋದಂತ ನೋಡೋಣ. ಮೊದಲು ನಾನಿಲ್ಲಿ ಒಂದು ಮೀಡಿಯಮ್ ಸೈಜ್ 2 ಟೊಮೊಟೊನ ಚೆನ್ನಾಗಿ ತೊಳೆದು ಒಂದು ಟೊಮೊಟೊಲೇ 4 ಪೀಸ್ಗಳಾಗೆ ಮಾಡಿಕೊಂಡು ಜಾರಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ನಂತರ ಸ್ವಲ್ಪ ಅಚ್ಕಾರದ ಪುಡಿ, ನೀವು ಖಾರಕ್ಕೆ ತಕ್ಕಂಗೆ ತೊಗೋಬೋದು. ನಾನಿಲ್ಲಿ 1.25 ಸ್ಪೂನ್ ಅಚ್ಕಾರದ ಪುಡಿನ ಹಾಕ್ತಾಯಿದ್ದೀನಿ. ಮನೆಯಲ್ಲೇ ಮಾಡೋವಂತಹ ಸಾಂಬಾರು ಪುಡಿ ಅಥವಾ ಧನಿಯಾ ಪುಡಿನ ಸ್ವಲ್ಪ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸೇರಿಸೋದ್ರಿಂದ ಸಾಂಬಾರು ಪುಡಿನ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆ ಸ್ವಲ್ಪ ಹುಣಸೆಹಣ್ಣಿನ ರಸನೂ ಸಹ ಸೇರಿಸ್ಕೊಳ್ತಾ ಇದ್ದೀನಿ. ತಿಳಿ ಸಾಂಬಾರಿಗೆ ಟೊಮೊಟೊ ಹಾಗೆ ಹುಣಸೆಹಣ್ಣಿನ ರಸ ಎರಡು ಸೇರಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಇದನ್ನೆಲ್ಲ ಚೆನ್ನಾಗಿ ನೈಸಾಗಿ ಪೇಸ್ಟ್ ಆಗೋವರೆಗೆ ಮಿಕ್ಸಿಲಿ ರುಬ್ಕೊಂಡಿದ್ದೀನಿ. ನಂತರ ಇದಕ್ಕೆ ಒಂದು ಒಳ್ಳೆ ಒಗ್ಗರಣೆ ಮಾಡೋಣ. ತಿಳಿ ಸಾಂಬಾರಿಗೆ ಎಷ್ಟು ಚೆನ್ನಾಗಿ ಒಗ್ಗರಣೆ ಹಾಕ್ತೀವೋ ಅಷ್ಟು ಚೆನ್ನಾಗಿರುತ್ತೆ ತಿಳಿ ಸಾಂಬಾರು. ಫಸ್ಟು ಒಂದು ಪಾತ್ರೆಯಲ್ಲಿ ಎಣ್ಣೆ ಕಾಯಿಸ್ಕೊಂಡು ಸಾಸಿವೆ, ಹಾಗೆ ಸ್ವಲ್ಪ ಈರುಳ್ಳಿ, ಹಾಗೆ ಸ್ವಲ್ಪ ಒಣಮೆಣ್ಸಿನ್ಕಾಯನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಬೆಳ್ಳುಳ್ಳಿ ತಿನ್ನೋರಾಗಿದ್ದರೆ ಒಂದು ಬೆಳ್ಳುಳ್ಳಿನೂ ಸಹ ಹಾಕ್ಕೋಬೋದು. ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ, ಆಗ ತಿಳಿ ಸಾಂಬಾರು ರುಚಿಯಾಗತ್ತೆ. ನೋಡಿ, ಈಗ ಈರುಳ್ಳಿ ಚೆನ್ನಾಗಿ ಬಾಡ್ತಾ ಇದೆ. ನಂತರ ಇದಕ್ಕೆ ಒಗ್ಗರಣೆ ಆಗಿದ್ದಾದಮೇಲೆ ರುಬ್ಕೊಂಡಿರೋ ಅಂತಹ ಮಿಶ್ರಣನ ಒಗ್ಗರಣೆಗೆ ಸೇರಿಸ್ಕೊಳ್ಳಿ. ನಿಮಗೆ ತೆಳು ಬೇಕಂದರೆ ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಳ್ಳಿ, ಕನ್ಸಿಸ್ಟೆನ್ಸಿನ ನೋಡಿಕೊಂಡು ಮಾಡ್ಕೊಳ್ಳಿ. ಮುದ್ದೆ ಜೊತೆ ತಿನ್ನೋರಾದರೆ ಸ್ವಲ್ಪ ತಿಕ್ಕಾಗಿರಲಿ, ಕೇವಲ ಅನ್ನದ ಜೊತೆ ತಿನ್ನೋರಾಗಿದ್ದರೆ ಸ್ವಲ್ಪ ತೆಳು ಇದ್ರೂ ನಡೆಯುತ್ತೆ. ನಾನು ಇಲ್ಲಿ ಒಂದು ಮೀಡಿಯಮ್ ಆಗಿ ಮಾಡ್ತಾಯಿದ್ದೀನಿ, ತುಂಬ ತೆಳುನೂ ಇಲ್ಲ ತುಂಬ ತಿಕ್ಕಾಗೂ ಇಲ್ಲ. ಆ ಹದದಲ್ಲಿ ತಿಳಿ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಈಗ ಒಂದು ಬಟ್ಲು ಕೊಬ್ಬರಿ ತುರಿ ಅಥವಾ ಕಾಯಿ ತುರಿನ ಸೇರಿಸ್ಕೊಳ್ತಾ ಇದ್ದೀನಿ. ನಿಮಗೆ ಕಾಯಿ ತುರಿ ಬೇಡ ಅಂದರೆ ಆಪ್ಷನಲ್ಲು, ಹಾಗೇನೂ ಸಹ ಮಾಡ್ಕೋಬೋದು, ಆದರೆ ರುಚಿಯಾಗತ್ತೆ ತೆಂಗಿನಕಾಯಿ ತುರಿನ ಸೇರಿಸೋದ್ರಿಂದ. ನಂತರ ಸ್ವಲ್ಪ ಉಪ್ಪನ್ನು ಸಹ ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸಾಂಬಾರು ಮಾಡ್ತಿರೋದ್ರಿಂದ ಇಷ್ಟು ಉಪ್ಪು ಸಾಕಾಗತ್ತೆ. ನಂತರ ಸ್ವಲ್ಪ ಬೆಲ್ಲನೂ ಸಹ ಸೇರಿಸ್ಕೊಳ್ತಾ ಇದ್ದೀನಿ. ಉಪ್ಪು, ಹುಳಿ, ಖಾರ, ಬೆಲ್ಲ ಹಾಕಿ ಮಾಡಿದ್ರೆ ತಿಳಿಸಾರು ತುಂಬ ಡಿಫ್ರೆಂಟಾಗಿರುತ್ತೆ. ಇವತ್ತು ತಿಳಿ ಸಾಂಬಾರು ತುಂಬ ರುಚಿಯಾಗಿತ್ತು. ಖಂಡಿತವಾಗ್ಲೂ ನೀವು ಈ ವಿಧಾನದಲ್ಲಿ ಒಮ್ಮೆ ತಿಳಿಸಾರನ್ನ ಟ್ರೈ ಮಾಡಿ. ಮೇಲೆ ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ನಾನು ಟೇಸ್ಟ್ ಮಾಡಿ ನೋಡಿದಾಗ ಸೇಮ್ ಒಬ್ಬಿಟ್ಟು ಸಾಂಬಾರು ಇರುತ್ತಲ್ಲ, ಅದೇ ಟೇಸ್ಟ್ ಬರ್ತಾಯಿತ್ತು ಈ ತಿಳಿಸಾರು. ಹಬ್ಬದ ದಿನಗಳಲ್ಲಿ ಸ್ವೀಟ್ ಊಟ ಮಾಡಬೇಕಾದ್ರೆ ಈ ಥರ ತಿಳಿ ಸಾಂಬಾರನ್ನ ಅಥವಾ ನಿಮಗೆ ತರಕಾರಿ ಖಾಲಿ ಆಗಿದ್ದಾಗ, ತರಕಾರಿ ತಿನ್ನೋಕ್ಕೆ ಇಷ್ಟ ಇಲ್ದಿದ್ದಾಗ ಈ ಥರ ತಿಳಿ ಸಾಂಬಾರನ್ನ ಒಂದು ಸಲ ಟ್ರೈ ಮಾಡಿ, ತುಂಬ ರುಚಿಯಾಗಿ ರೆಡಿಯಾಗಿತ್ತು ಈ ತಿಳಿಸಾರು. ಹಾಗೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಪಂಕಜ ಪಾಕಶಾಲೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರುವಂತಹ ಬೆಲ್ ಐಕನ್ನು ಸಹ ಕ್ಲಿಕ್ ಮಾಡಿ. ಆಗ ನಾನು ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಷನ್ನು ನಿಮಗೆ ಫಸ್ಟ್ ಬರುತ್ತೆ. ಈ ಥರ ತಿಳಿ ಸಾಂಬಾರನ್ನ ಮಾಡಿದ್ಮೇಲೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ ಹೇಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ನೋಡಿ, ತಿಳಿಸಾರು ಒಂದು ಕುದಿ ಕುದ್ಮೇಲೆ ರೆಡಿಯಾಗೋಯಿತು. ತುಂಬ ಚೆನ್ನಾಗಾಗಿತ್ತು ತಿಳಿಸಾರು. ಇದು ಚೆನ್ನಾಗಿ ಕುದಿಸಿ ತುಂಬ ಚೆನ್ನಾಗಿರುತ್ತೆ ಬಿಸಿ ಬಿಸಿ ಅನ್ನಕ್ಕೆ, ಹಾಗೆ ಮುದ್ದೆಗೂ ಸಹ ಚೆನ್ನಾಗಿರುತ್ತೆ, ಸ್ವೀಟ್ ಊಟದ ಜೊತೆಯೂ ಸಹ ಚೆನ್ನಾಗಿರುತ್ತೆ. ಸಂಜೆ ಮಳೆ ಬರ್ತಿರ್ಬೇಕಾದ್ರೆ ರಾತ್ರಿ ಊಟಕ್ಕೆ ಈ ತಿಳಿಸಾರು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಹಾಗಿದ್ರೆ ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆಯಾ? ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆನ ತಿಳಿಸೋದನ್ನು ಮರಿಬೇಡಿ. ಮತ್ತೊಂದು ಹೊಸ ರುಚಿಯಾದ ಈಸಿಯಾಗಿರೋಂತಹ ರೆಸಿಪಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. Thank you for watching. Bye.